ತಳ್ಬೇಕು ಅಲ್ಲ.
ನಡಿ ನಡಿ.
ನೀನು ಇಳಿದು ಬಿಡ್ತೀಯಾ? ನೀನು ಆ ಕಡೆ ಇಳಿದು ನಿಂದ್ರು, ಆ ಕಡೆ. ನೀವು ಈ ಕಡೆ ಬನ್ನಿ ಒಬ್ರು ಒಂದು ನಿಮಿಷ. ಹಾಂ, ನೀನು ಅಷ್ಟೇ ಇರು, ಅಷ್ಟೇ ಇರು, ಅಷ್ಟೇ ಇರು, ಅಷ್ಟೇ ಇರು, ಅಷ್ಟೇ ಇರು.
ಗಾಡಿ ಇರು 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 ಇರು. ನಾನು ತಳ್ಳಿದ್ನಲ್ಲ, ನನ್ನಿಂದ ಈ ಗಾಡಿ ಬಿತ್ತು. ಇರು. ಹಾಂ, ಆಯ್ತಾ, ತಳ್ಳ ನಡಿ.
ಬೇಡ ಬಿಡಿ ಸಿಕ್ಕಣ. ಹಾಂ, ಹತ್ತು. ಹ್ಞೂ, ನೀ ಗಾಡಿ ಆನ್ ಇಟ್ಕೋ ಅಣ್ಣ, ಗಾಡಿ ಆನ್ ಇರಲಿ. ಹಾಂ, ಲೈಟ್ಸ್ ಬೇಕು ಅದಕ್ಕೆ. ಎಕ್ಸಲೇಟ್ ಕೊಡಬೇಡ, ಏನೋ ಕೊಡ್ತೀಯ? ಹಾಂ, ಊರು ಬಂತು. ಇಲ್ಲ, ಇನ್ನೂ ದೂರ ಇದೆ. ಎಕಡೋ ರೈಟ್ಗ ಲೆಫ್ಟ್ಗ?
ಯಾರ್ದೋ ಮನೆ ಗೊತ್ತು. ಎಷ್ಟು ಕಷ್ಟ ಆಗೋಯ್ತು ಗೊತ್ತೇನಲ್ಲೋ.
ಆಯ್ತು, ಬಂತು. ಅಲ್ಲ, ನೀನು ಇಲ್ಲೇ ಹಿಂಗೆ ಅಂತೀಯ, ನಾನು ಒಬ್ಬನೇ ಅಯೋಧ್ಯೆ ಹೋದ ಗಾಡಿ ಇದಾಗಿದೆ ಗೊತ್ತಾ?
ಓ, ನೀನು ಹೇಳ್ತೀಯ ಅದಲ್ಲ, ನನ್ನ ಒಬ್ಬನೇ ಕಾಡಲ್ಲಿ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ರೆ, ನಾನು ಗಿರಿಗೆ ಹೇಳಿದ್ದಕ್ಕೆ ಅವನಿದ್ದ. ನನ್ನ ಒಬ್ಬನೇ ಕಾಡಲ್ಲಿದ್ರೆ ಏನು ಪರಿಸ್ಥಿತಿ ಗೊತ್ತಾ?
ಏನಾಗಲ್ಲ, ಯಾರು ಬಿಟ್ಟು ಹೋಗ್ತಾರೆ ಹಂಗೆ?
ಅಲ್ಲ, ಅವ್ರೊಬ್ರಿಗೆ ಆಗಲ್ಲ ಕಣ ತಳ್ಳಕ್ಕೆ.
Correct correct, got it got it.
ಹಿಂಗಿತ್ತು ಹಿಂಗಿತ್ತು ಅಪ್ಪದು, ಇಬ್ಬರೇ ತಳ್ಳಿದ್ದು, ಹಿಂಗಿತ್ತು ಅಪ್ಪು.
ಅಲ್ಲಿ ಲೆಫ್ಟ್ ಹೊಡಿಬೇಕಿತ್ತು ಅನ್ಸುತ್ತೆ. ಹಾಂ, ಅಲ್ಲೇ ಬಂದ್ವಲ್ಲ, ಲೆಫ್ಟ್ ಹೊಡಿಬೇಕು ಅನ್ಸುತ್ತೆ. ಯಾರೂ ಬರಲೇ ಇಲ್ಲ, ಹಿಂದೆನೇ ಇದ್ರು ಎಲ್ಲ.
ಹೌದಾ?
ಏನು ನಾಯಿ ಕೊಂದೇವಪ್ಪ.
ವಾಪಸ್ಸಾ?
ಯಾವನು ಬರ್ಬೇಕ್ರಿ, ಪ್ರಾಣ ಹೋಗ್ಯಾನ ಇಲ್ಲಿ.
ಪ್ರಣವ್ ಹೊರ್ಟೋದ್ನಾ?
ಇಲ್ಲಿ ಕೆಳಗಡೆ ನೋಡ್ಕೊಂಬರ್ಲಿಕ್ಕೆ ಹೋಗಿದ್ದಾನೆ
ಏನಕ್ಕೆ ಹೋದ ಅವನು?
ಇವನು. ಹೋಗಂದ ದಾರಿದೆ ನೋಡ್ಬಾ ಅಂತ.
ಏನಕ್ಕೆ ಸುಮ್ಮನೆ ಹೋದ್ರೆ ಅವ್ನು ಫುಲ್ ಹೊಟ್ಟೋಯ್ತಾನಪ್ಪ.
ಏನ್ ನೋಡ್ಕೊಂಡ್ ಬರ್ತಾನಂತೆ
ನೀವು ಆ ಕಡೆ ಲೆಫ್ಟಿಗೆ ಹೊಳ್ಳಿದ್ರೆ ಅಂತ ತಿಳ್ಕೊಂಡ್ರು ಅವರು.
ಎಲ್ಲ ಕಳಿಸ್ಬಾರ್ದು, ಒಂದ್ ಕಡೆ ನಿಂತ್ಕೊಂಡು ಎಲ್ಲರೂ ನಿಂತ್ಕೋಬೇಕು. ಇವಾಗ ನೋಡು, ಅವ್ನು ಹುಡ್ಕೋತಾರೆ, ಇನ್ನೊಬ್ರು ಹುಡ್ಕೋಗ್ತಾರೆ.
ನಾನು ಸುಮ್ಮನೆ ಹೋಗಿದ್ದೆ ಒಳಗೆ ನೋಡ್ಲಿಕ್ಕೆ ಹೆಂಗದಂತ, ಏನಿಲ್ಲ ಖಾಲಿ.
ಹಂಗೆ.
ಬಿಚ್ಕೋತಾನೆ, ಇಲ್ಲಿ ಸೇಫ್ಟಿ ಇರುತ್ತಲ್ಲ, ಏನ್ ಬಟ್ಟೆ ಗಿಟ್ಟೆ.
ಸ್ನೇಹಿತರೆ, ಕಾಡಲ್ಲಿ ರಾತ್ರಿ ಟೈಮ್ ಸುಮಾರು 7:45. ವಾಪಸ್ ಇದು ಕಾಫಿ ಎಸ್ಟೇಟ್ ಇದು ಎಲ್ಲ. ಸೊ ಅವ್ನ ಗಾಡಿ ರೆಡಿ ಮಾಡಿ ಕೊಟ್ಟು ಒಂದು ಕಡೆ ಪಾರ್ಕ್ ಮಾಡಿ ನಾವು ಬೈಕ್ ಮೇಲೆ ವಾಪಸ್ ಹೊಂಟೀವಿ. ಸೊ ಹೆವಿ ಹೆವಿ ಅದ ಆಫ್ ರೋಡಿಂಗ್ ನೋಡ್ರಿ. ರಾತ್ರಿ ಹೊತ್ನಾಗ ಬೇಕಾ ನಮ್ಗೆ ನಾವು ಓ ಯಪ್ಪ, ಸಾರಿ ಸರ್ವಿಸ್ ಭಾಳ ಟೈರ್ಡ್ ಮಾಡೀನಿ ಇವತ್ತು ನಿನಗೆ. ಗುಡ್ ಮಾರ್ನಿಂಗ್ ಸ್ನೇಹಿತರೆ, welcome to ride with Vadi. So ಮತ್ತೊಂದು ಹೊಸ ಸ್ವಾಗತ ಸುಸ್ವಾಗತ. ನಿನ್ನೆ ಇಲ್ಲೇ ಇದ್ವಿ. ಸೊ ನಿನ್ನೆ ಇದು ಟೆಂಟ್ ಒಳಗೆ ಮಲ್ಕೊಂಡಿದ್ವಿ. ಮಸ್ತ್ ಒಳ್ಳೆ ನಿದ್ದೆ ಐತೆ. ಹೆಂಗಿದೆ ನಿದ್ದೆ, ಚಲೋ ಆಯ್ತಾ? ವಿಕ್ಕಿ ಬ್ರೋ ಫುಲ್ ಟಯರ್ಡ್ ಆಗಿಬಿಟ್ಟಿದ್ರು ನಿನ್ನೆ, ಎಲ್ಲ ಗಾಡಿ ಅದು ಇದು ಸೆಟಲ್ ಮಾಡೋದ್ರಾಗೆ. ಓಕೆ, ಎಲ್ಲ ಡ್ರೋನ್ ಆರಿಸ್ತಿದ್ದಾರೆ, ಬ್ರೇಕ್ಫಾಸ್ಟ್ ರೆಡಿ ಆಗ್ಯದ, ಮತ್ತು ಎಲ್ಲ ಸ್ನಾನ ಆಗ್ಯದ. ಕೆಲವೊಬ್ರು ಸ್ನಾನ ಮಾಡಿರ್ತಾರೆ. ಸೊ ಈ ಥರ ಟೆಂಟ್ ಇತ್ತು. ನಿಮಿಷ. ಸೊ ಈ ಸದ್ದ ಫಸ್ಟ್ ರೆಡಿಯಾಗಿ ಮತ್ತೆ ವಾಪಸ್ ಇದಕ್ಕೆ ಹೋಗ್ಲಿಕ್ಕತ್ತೀವಿ. ಆಫ್ ರೋಡ್ ಅದ ಒಂದು, ಬರ್ರಿ ಹೋಗಿ ರೆಡಿಯಾಗಿ ಮತ್ತೆ ಸಿಗೋಣ ಅಂತ. ಇವ್ರು ನಮ್ಮ ಸಿಂಹ ಅವರು, ಹೆಸರೇ ಸಿಂಹ ಇವ್ರದ್ದು. Let's go.
Separate ಹೋಗಿದೆ ಆಫ್ ರೋಡ್ ಅಂದ್ಮೇಲೆ ಇದೆಲ್ಲ ಕಾಮನು.
ಹೋಗಿ ಬನ್ನಿ ಬ್ರೋ, ಎಲ್ಲ ಒಳ್ಳೇದಾಗಲಿ. ಗಾಡಿ ಎಲ್ಲ ರೆಡಿ ಮಾಡ್ಕೊ.
ಸಿಗ್ತೀನಿ, ತಿರ್ಗಾ ಸಿಗ್ತೀನಿ, ಎಲ್ಲಿ ಹೋಗ್ತೀನಿ?
ಹೌದು ಸಿಗ್ತೀಯಲ್ಲ ಅಂದಂಗೆ. ಆದರೂ ಈಗ ಹೋಗಿ ಬೇಗ ಬೇಗ ಕೆಲಸ ಮುಗಿಸ್ಕೊ.
ಬಾಯ್ಸ್ ಎಲ್ಲ ರೆಡಿ ಆಗ್ತಾರೆ, ಚೇಂಜ್ ಎಲ್ಲ ಹಾಕೊಂಡು ಎಲ್ಲ ಹಾಕೊಂಡು.
ನಾನು ಬೇರೆ ಬ್ಯಾಗ್ ಮೇಲೆ ಹಾಕೊಂಡ್ಬಿಟ್ಟಿದ್ದೀನಿ, ಸಾಕಾಯ್ತು.
ಜಸ್ಟ್ ಮಿಸ್ಸು ಗಿರಿ ಪ್ಯಾಂಟ್ ರೋಡ್ ಆವರಣಿ ಹೋಗ್ಬಿಟ್ಟಿತ್ತು.
ಹಾಂ
ಹ್ಞೂ, ಪ್ಯಾಂಟಿಂದ ಎಗರ್ತು ಆವರಣಿ.
ಹೌದಾ?
ಹ್ಞೂ,
ಏಯ್ ಬಿಚ್ಚರೋ ಬಿಚ್ಚರೋ
ಯಾಕೋ ನಿನ್ನೊಳಗೆ ಹೋಯ್ತಾನೋ?
ಬಿಚ್ಚ ಲೋ, ಬ್ಯಾಗ್ ಮೇಲೆ ಹಾಕೊಂಡಿದ್ದೀನಿ.
ಹಿಂಗೆ ನೋಡಿ ಇಂಥ ಕೆಲಸಗಳೇ. ಆವರಣಿ ಪ್ಯಾಂಟ್ ರೋಡ್
ಲೋಫರ್ ಯಾವಾಗ ನೋಡಿದ್ರು ನಾನೇ.
ಹೋದ್ರು ಹೋಗ್ಬಿಟ್ಟಿಲ್ಲ ಗೊತ್ತಿಲ್ಲ. ಇಲ್ಲಿ
ನೋಡ್ರು, ಬ್ಯಾಗಿಗೆ ಚೆಕ್ ಮಾಡ್ಕೊಳ್ರಿ. ಶೂಸು
ಜೀಪ್ ತನಕ ಯಾರು ಎತ್ಕೊಂಬಂಡ್ರ ಲಗೇಜ್ ಇಲ್ಲ ಪ್ಲೀಸ್.
ನಾವು ಇವಾಗ ರೆಡಿ ಆಗ್ಬಿಟ್ಟು ನೋಡಿ, ನನ್ನ ಲಗೇಜ್ ಎಲ್ಲ ಹೆಂಗ್ ರೆಡಿ
ಎಲ್ಲಿವರೆಗೆ ತರಬೇಕು ಲಗೇಜ್?
ಆ ಜೀಪ್ ತನಕ
ಮಾಡ್ಕೊಬೇಕು.
ಆ ಜೀಪ ಎಲ್ಲಿದೆ ಜೀಪು?
ಫುಡ್ಡು ಸಖತ್ ಎಲ್ಲ
ವಿಶ್ವ
ಓಕೆ, ಹಾಂ ಸರಿ ತಾಪ.
ಇನ್ನೊಂದು 500 ಕ್ಲಾಸಿಕ್ಕು
ಅದು ಇದು ಇದ್ಯಾವ್ದಿದೆ?
ಇದನ್ನ ಎತ್ಕೊಂಡ್ಬರ್ತೀನಿ, ಹೆಲ್ಮೆಟ್ ಹಾಕೋ.
ಹಾಕ್ಸ್ಕೊಳಕ್ಕೆ ಚಿಕ್ಕಮಗಳೂರು ಬರ್ತೇವೆ.
ಸೊ ಸ್ನೇಹಿತರೆ, ಒಳ್ಳೆ ಸ್ಟೇ ಇತ್ತು, ಮಸ್ತ್ ವೆದರು ಫುಲ್ಲು. ರಾತ್ರಿ ಲೈಟ್ ಇರಲಿಲ್ಲ, because sometimes generator use ಮಾಡಿದರು, ಆಮೇಲೆ ಜನ್ರೇಟ್ರನ್ನೂ ಆಫ್ ಮಾಡಿಬಿಟ್ರು ರಾತ್ರಿ ಹೊತ್ನಾಗ. ಸೊ ಫುಲ್ ಚಿಲ್ಡಾಗಿತ್ತು ವೆದರು, ಒಳ್ಳೆ 17 ಡಿಗ್ರಿವರೆಗೂ ವೆದರು. ಅವನು ಹೋಗಿತ್ತಿದ್ದೆ ಗಾಡಿ. ಓಕೆ ಓಕೆ, ಈಸಿ. ಯಾಕೋ ಜಾರ್ವಿಸ್, ಕಮಾನ್, ಹೋಗಬೇಕು. ಆಯಿತು. ಓಹ್ ಹೋ ಹೋ ಹೋ. ಹಾಂ, ಇಲ್ಲಿ ಹೆವಿ ಅದ ಇಲ್ಲಿ. ಓ, ಯಾಕೆ ಟ್ರ್ಯಾಂಪ್ ಹೋಗ್ತಿದ್ಯಾ? ಓಕೆ, ಫೋಟೋ ತೆಗಿಬೇಕು ಒಂದು. ಇರಲಿ ಗಾಡಿ ತೋರಿಸಿ ನಿಮ್ಗೆ ಎಲ್ಲಿ ಗಾಡಿ ಅಂತ. offroad ಮಹಿಮಾ. ಜಾರ್ವಿಸ್ ನಿಲ್ಲಿಸಿದೆ, ಸ್ಟ್ಯಾಂಡ್ ಮೂವ್ ಆಗಿ ಬಿತ್ತು. ಎತ್ತಬೇಕು ಈಗ ಇದನ್ನು. ಎತ್ತಬೇಕಂದ್ರೆ ಆ ಕಡೆ ಹೋಗ್ಬೇಕು ನಾನು. ಆಫ್ ರೋಡಲ್ಲಿ ಗಾಡಿ ಹತ್ತೋದು ಕಷ್ಟ, ನೋಡೋಣ, ಆದರೂ ಪ್ರಯತ್ನ ಮಾಡ್ತೀನಿ. ಕ್ರಾಶ್ ಗಾರ್ಡ್ ನೋಡ್ರಿ, ಕ್ರಾಶ್ ಗಾರ್ಡ್ ಹಾಕಿದರೆ ಹಿಂಗೆಲ್ಲ help ಆಗುತ್ತೆ. ಬಿದ್ರೂ ಗಾಡಿ ಈಸಿಯಾಗಿ ನಿಂತ್ಕೊಳ್ತದೆ, ಏನೂ ಡ್ಯಾಮೇಜ್ ಆಗಿಲ್ಲ. ಓಕೆ, ನಾವು ಎತ್ಬಿಡೋಣ ಗಾಡಿ. ಓಹೋ, ಗಾಡಿ ಎತ್ತೋಕೆ ಮುಂಚೆ ಲೀಕೇಜ್ ಏನಾರು ಇದೆಯಾ? ಏನೂ ಲೀಕೇಜ್ ಇಲ್ಲ. Okay, all good, all good. First time ನಾನು ಬಿಳಿಸಿರೋದು ಗಾಡಿ. ಓಕೆ, ಈಗ ಎತ್ತಿ ನೋಡ್ರಿ ಹೆಂಗೆ. ಚಲೋ, ಸ್ವಲ್ಪ ಜಾಗ ಇದ್ರೆ ಉಲ್ಟಾ ಮಾಡಿ ಎತ್ಬೋದಿತ್ತು, ಬಟ್ ಇಲ್ಲಿ ಜಾಗ ಇಲ್ಲ.
3 2 3 2 1. Come on. Yes. Yeah. Oh. Oh. ಓಯ್ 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 ಓಯ್, ಯಾಕೆ ಇದೆ ಇದೆ? ಓಕೆ, ಇಲ್ಲೆಲ್ಲ ಸ್ಟ್ಯಾಂಡ್ ಹಾಕ್ಲಿಕ್ಕೆ ಆಗಂಗಿಲ್ಲ, ನೋಡ್ಬೋದು. ಆಗತ್ತಾಗತ್ತೆ.
ಏನಾಯ್ತು, ಸ್ಕಿಡ್ ಆಯ್ತಾ?
ಇಲ್ಲ ಇಲ್ಲ, ನಾನೇ ನಿಲ್ಸಿದ್ದೆ, ತಮ್ಮ ನಿಲ್ಬೇಕಾಗಿತ್ತು.
ಹೌದಾ?
ಓಕೆ, ರೆಸ್ಟ್ ಮಾಡು Jarvis. Okay, Okay, let's take break.